ಈಗ ಒಂದು ಪಾತ್ರೆಗೆ ನಾನಿಲ್ಲಿ ದೊಡ್ಡ ಬಟ್ಲೆ ಒಂದು ಬಟ್ಲಾಗಷ್ಟ ಮೆಂತ್ಯ ಸೊಪ್ಪನ್ನು ಸೋಸ್ಬಿಟ್ಟು ತೊಳೆದು ಸಣ್ಣದಾಗಿ ಕಟ್ ಮಾಡಿ ಹಾಕೀನಿ ರೀ. ಆದಷ್ಟು ಎಳೆ ಮೆಂತ್ಯ ಸೊಪ್ಪನ್ನೇ ತೊಗೋರಿ. ಇಲ್ಲ ಮೆಂತ್ಯ ಸೊಪ್ಪು ಬದಲಿ ನೀವು ಇಲ್ಲಿ ಪಾಲಕ್ ಸೊಪ್ಪನ್ನಾದ್ರೂ ತೊಗೋಬೋದು, ಅಥವಾ ಅರ್ಧ ಮೆಂತ್ಯ ಸೊಪ್ಪು ಅರ್ಧ ಪಾಲಕ್ ಸೊಪ್ಪನ್ನಾದ್ರೂ ಹಾಕ್ಬೋದು. ಈಗ ಚಳಿಗಾಲದಲ್ಲಿ ಅಂತೂ ಸೊಪ್ಪು ತರಕಾರಿ ತುಂಬಾ ಚೆನ್ನಾಗಿ ಬರ್ತದೆ ರೀ. ನೋಡಿ, ಮೆಂತ್ಯ ಸೊಪ್ಪಿನ ಪರಾಟ, ಸಾಂಬಾರು, ಗೊಜ್ಜು ಏನೇನೋ ಮಾಡ್ಕೊಂಡಿರ್ತೀವಿ. ನಾನು ಇವತ್ತೊಂದು ಹೊಸ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ಇದಕ್ಕೆ ಉಪ್ಪನ್ನು ಹಾಕ್ತಾಯಿದ್ದೀನಿ ನೋಡಿ, 1 ಸ್ಪೂನ್ ಆಗಷ್ಟೇ ಧನಿಯಾ ಪೌಡ್ರನ್ನು ಹಾಕ್ತಾಯಿದ್ದೀನಿ, ಒಂದು ಸ್ವಲ್ಪ ಇಂಗು. ನೋಡಿ, ನಾನಿಲ್ಲಿ 5 ಮೆಣಸಿನ್ಕಾಯಿ, ಸ್ವಲ್ಪ ಹಸಿ ಶುಂಠಿ, ಒಂದು 6-7 ಬೆಳ್ಳುಳ್ಳಿ ಹೆಸಳನ್ನು ಪೇಸ್ಟ್ ಮಾಡಿ ಹಾಕ್ತಾಯಿದ್ದೀನಿ. ನಾನು ಖಾರಕ್ಕೆ ಹಸಿ ಮೆಣಸಿನ್ಕಾಯಿನ ಅಷ್ಟೇ ಹಾಕ್ತಾಯಿದ್ದೀನಿ. ಇಲ್ಲ ನೀವು ರೆಡ್ ಚಿಲ್ಲಿ ಪೌಡ್ರನ್ನೂ ಹಾಕ್ಬೋದು. ರೆಡ್ ಚಿಲ್ಲಿ ಪೌಡ್ರ್ ಹಾಕೋರಿದ್ರಿಂದ ನೀವು ಮೆಣಸಿನ್ಕಾಯಿಯನ್ನು ಕಡಿಮೆ ಹಾಕ್ರಿ. ಒಂದು ಸ್ವಲ್ಪ ಅರಶಿನ 1/4 ಟೀ ಸ್ಪೂನ್ ಆಗಷ್ಟು, 1 ಸ್ಪೂನ್ ಆಗಷ್ಟೇ ಬಿಳಿ ಎಳ್ಳು, ಒಂದು ಅರ್ಧ ಸ್ಪೂನ್ ಆಗಷ್ಟೇ ಓಂಕಾಳು ಅಥವಾ ಅಜ್ವಾನ, ಇಲ್ಲಾಂದರೆ ಒಂದು ಅರ್ಧ ಸ್ಪೂನ್ ಆಗಷ್ಟು ಇಲ್ಲಿ ಗರಂ ಮಸಾಲನ್ನಾದ್ರೂ ಹಾಕೋಬೋದು ನಡೀತದೆ. 1 ಸ್ಪೂನ್ ಆಗಷ್ಟೇ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ, 1 ಸ್ಪೂನ್ ಆಗಷ್ಟೇ ನಿಂಬೆ ರಸ. ನೋಡಿ, ಮೆಂತ್ಯ ಸ್ವಲ್ಪ ಸ್ವಲ್ಪ ಸೊಪ್ಪು ಕಹಿ ಇರ್ತದಲ್ರಿ, ಅದಕ್ಕೊಂದು ಅರ್ಧ ಸ್ಪೂನ್ ಆಗಷ್ಟೇ ಸಕ್ಕರೆಯನ್ನು ಹಾಕ್ತಾಯಿದ್ದೀನಿ. ಇಲ್ಲ ಸಕ್ಕರೆ ಬೇಡನೇ ಅಂದ್ರೆ ನೀವು ಸ್ಕಿಪ್ನು ಮಾಡ್ಬೋದು ರೀ. ಈಗ ಇದನ್ನು ಮಿಕ್ಸ್ ಮಾಡೋಣ ರೀ. ಸೊಪ್ಪು ಜೊತೆ ಎಲ್ಲ ಮಸಾಲೆ ಈಗ ಹಾಕಿರುವ ಸಾಮಗ್ರಿಗಳೆಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ. ಮತ್ತು ಉಪ್ಪು ಹಾಕಿರೋದ್ರಿಂದ ಇದು ಉಪ್ಪು ಏನಾಗ್ತದೆ ರೀ, ಆ ಸೊಪ್ಪು ಜೊತೆ ನೀರನ್ನು ಬಿಡ್ತದೆ ರೀ ಇದು. ನೋಡಿ, ಈಗ ಮಿಕ್ಸ್ ಮಾಡಿದ್ದೀನಿ. ಇಲ್ಲೊಂದು 2 ಸ್ಪೂನ್ ಆಗಷ್ಟೇ ನಾನು ಸೋಸಿಟ್ಕೊಂಡಿರುವಂಥ ಗೋಧಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ ರೀ. ಒಂದು ಬಟ್ಲಾಗಷ್ಟೇ ಸೋಸಿಟ್ಕೊಂಡಿರುವಂಥ ಜೋಳದ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಇಲ್ಲ ಇಲ್ಲಿ ನೀವು ಜೋಳದ ಹಿಟ್ಟಿನ ಬದಲಿ ಸಜ್ಜಿ ಹಿಟ್ಟನ್ನಾದ್ರೂ ಹಾಕ್ಬೋದು, ಅಥವಾ ಅರ್ಧ ಸಜ್ಜಿ ಹಿಟ್ಟು ಅರ್ಧ ಜೋಳದ ಹಿಟ್ಟನ್ನಾದ್ರೂ ಹಾಕ್ಬೋದು. ಅರ್ಧ ಬಟ್ಲಾಗಷ್ಟೇ ಕಡಲೆ ಹಿಟ್ಟು ಅಥವಾ ಕಡಲೆಬೇಳೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ನೋಡಿ, ಈಗ ಇದನ್ನು ಮಿಕ್ಸ್ ಮಾಡಿಕೊಂಡ್ರಿ. ಇಲ್ಲಿ ಸೋಡಾ, ಈನೋ, ಮೊಸರು ಏನನ್ನು ಬಳಸ್ತೇನೆ ಮಾಡ್ತಾಯಿದ್ದೀನಿ. ನೋಡಿ, ಆ ಸೊಪ್ಪೆಲ್ಲ ಏನಾಗಿರ್ತದೆ, ನೀರು ಬಿಟ್ಕೊಂಡಿರ್ತದೆ. ಇಲ್ಲೇ ನೀರೇನು ಜಾಸ್ತಿ ಹಿಡ್ಸಲ್ರಿ. ನೀವು ಒಂದು 3 ಸ್ಪೂನು 4 ಸ್ಪೂನು ಆಗಷ್ಟು ಅಷ್ಟೇ ನೀರನ್ನು ಇದು ಏನಾಗ್ತದೆ ಹಿಟ್ಟು ಹಿಡಿಸ್ತದೆ ರೀ. ನೋಡಿ, ಈಗ ಮಿಕ್ಸಿ ಜಾರಲ್ಲಿ ಏನು ಮೆಣಸಿನ್ಕಾಯಿ ಪೇಸ್ಟ್ ಮಾಡ್ಕೊಂಡೆ ಅದರಲ್ಲಿ ನೋಡಿರಿ, ಒಮ್ಮೆಲೇನೂ ನೀರನ್ನು ಹಾಕೋಬೇಡ್ರಿ, ಮೆತ್ತಗೂ ಮಾಡ್ಕೋಬಾರ್ದು. ನೋಡಿ, ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಇರ್ಬೇಕಂತ ಹೇಳಿ. ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಹಿಟ್ಟನ್ನು ಈ ರೀತಿ ಕಲಸಿ ನೋಡಿ. ತುಂಬಾ ಇಲ್ಲ ನಮ್ಮ ಸೊಪ್ಪು ತೊಳಿ ಮುಂದೆ ನೀರು ಹಿಡ್ದಿತ್ತು ಅಂದ್ರೆ ನಿಮಗೆ ನೀರು ಹಿಡಿಸಲ, ಒಂದೊಂದು ಸಲ ನೀರು ಹಿಡಿಸಲ್ಲ. ಇಲ್ಲ ಹಿಡಿಸ್ತಿತ್ತಂದ್ರೆ 1 ಸ್ಪೂನು 2 ಸ್ಪೂನು ಇದೇ ರೀತಿಯೇ ಹಿಟ್ಟಿರ್ಬೇಕು ನೋಡಿರಿ. ನೋಡಿ, ನಾನಿಲ್ಲಿ 2 ಭಾಗವಾಗಿ ಮಾಡ್ತೀನಿ. ಮತ್ತು ಮೆಂತ್ಯ ಸೊಪ್ಪಿನ ನೀವು ಯಾವ್ಯಾವ ರೆಸಿಪಿಗಳನ್ನ ಮಾಡ್ತೀರಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನೋಡಿ, 2 ಭಾಗ ಮಾಡಿಬಿಟ್ಟು ನೋಡಿ ಈ ರೀತಿ ಉದ್ದವಾಗಿ ನೋಡಿ ಈ ರೀತಿ ರೋಲ್ ಥರ ಮಾಡ್ಕೋತೀನಿ ನೋಡಿರಿ.
ನೋಡಿ ನೋಡಿ, ತುಂಬಾ ಹೆಲ್ದಿಯಾಗಿರುವಂಥ ರೆಸಿಪಿ ರೀ. ಕಡಿಮೆ ಎಣ್ಣೆ ಬಳಸಿ ಮಾಡ್ತಾಯಿದ್ದೀನಿ ನೋಡಿ. ಅದನ್ನು ಇದೇ ರೀತಿಯೇ ಮಾಡ್ಕೋತೀನಿ ನೋಡಿರಿ. ನೋಡಿ, ನಾನು ಚಪಾತಿ ಮಾಡೋ ತಗಡ ಮೇಲೇ ಮಾಡ್ಕೊಂಡ್ಬಿಟ್ಟೆ. ಇಲ್ಲ ಕೈಯ ಒಳಗೆ ಮಾಡ್ಕೊಂಡು ನಡೀತದೆ, ಗ್ಯಾಸ್ ಕಟ್ಟಿ ಕ್ಲೀನ್ ಇದೆ ಅದ್ರ ಮೇಲೆ ಮಾಡ್ಕೊಂಡ್ರು ನಡೀತದೆ. ನೋಡಿರಿ, ಇದೇ ರೀತಿಯೇ ಮಾಡ್ಕೊಂಡಿದ್ದೀನಿ. ಇದನ್ನು ಸ್ಟೀಮ್ ಮಾಡೋಕ್ಕೆ ಆಲ್ರೆಡಿ ಕಡಾಯಿಯಲ್ಲಿ ನೀರನ್ನು ಹಾಕಿ ಚಾಣಿಯನ್ನು ಇಟ್ಟಿನಿ ರೀ. ಚಾಣಿಗೆ ಒಂದು ಸ್ವಲ್ಪನೇ ಎಣ್ಣೆ ಹಚ್ಚಿದ್ದೆ. ಇಲ್ಲ ನಿಮ್ಮ ಕಡೆ ಡೋಕ್ಳಾ ಪ್ಲೇಟ್ ಅದಂದ್ರೆ ನೀವು ಡೋಕ್ಳಾ ಪ್ಲೇಟ್ನಲ್ಲಿನೂ ಸ್ಟೀಮ್ ಮಾಡ್ಬೋದು. ನೋಡಿ, ಇದನ್ನು ಮುಚ್ಚಿ ಮೀಡಿಯಮ್ ಫ್ಲೇಮ್ದಲ್ಲಿ ಇಟ್ಟನೆ ಒಂದು 10 ನಿಮಿಷ ಸ್ಟೀಮ್ ಮಾಡ್ಕೊಂಡಿದ್ದೀನಿ ರೀ ನಾನು. ನೋಡಿ, 10 ನಿಮಿಷ ಆಗೈತಿ. ಗ್ಯಾಸನ್ನು ಆಫ್ ಮಾಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಸ್ಟೀಮ್ ಆಗಿದೆ ನೋಡಿರಿ. ಯಾವುದೇ ರೀತಿ ಹಿಟ್ಟು ಎಲ್ಲ ನೀಟಾಗಿ ಬೇಯ್ದ ನೋಡಿ. ಇದನ್ನು ತೆಗೆದುಬಿಡ್ತೀನಿ. ಈಗ ಇದು ಒಂದು ಸ್ವಲ್ಪ ಆರಲಿ ರೀ. ಆರಿದ್ಮೇಲೆ ನಾನು ನಿಮ್ಗೆ ಕಟ್ ಮಾಡಿಬಿಟ್ಟು ತೋರಿಸ್ತೀನಿ ನೋಡಿರಿ. ಈಗ ಆರ್ಯವ ನಾನು ನಿಮ್ಗೆ ಕಟ್ ಮಾಡಿಬಿಡ್ತೀನಿ ನೋಡಿರಿ, ಎಷ್ಟು ಚೆನ್ನಾಗಿ ಬೇಯ್ದದ ನೋಡಿರಿ. ಇಲ್ಲ ನೀವು ಜೋಳದ ಹಿಟ್ಟಿನ ಬದಲು ಇಲ್ಲಿ ಏನು ಮಾಡ್ಬೋದು, ಸಜ್ಜಿ ಹಿಟ್ಟನ್ನಾದ್ರೂ ತೊಗೋಬೋದು ರೀ. ಈಗ ಚಳಿಗಾಲದಲ್ಲಿ ಸಜ್ಜೆ ನೋಡಿ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಇಲ್ಲ ಅದು ಅರ್ಧ ಅದು ಅರ್ಧನೂ ಹಾಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದವು ನೋಡಿರಿ. ನೋಡಿರಿ, ಇಲ್ಲ ನೀವು ಮೆಂತ್ಯ ಸೊಪ್ಪಿನ ಬದಲಿಯಲ್ಲಿ ಪಾಲಕ್ ಸೊಪ್ಪನ್ನಾದ್ರೂ ಹಾಕೋರಿ, ನಡೀತದೆ. ನೋಡಿ, ಒಂದನ್ನು ಮಾತ್ರ ನಾನು ಕಟ್ ನೋಡಿ ಇದನ್ನು ಬಿಸಿ ಬಿಸಿ ನೀವು ಹೀಗೆ ಸ್ವಲ್ಪ ಆರಿದ್ಮೇಲೆ ಕಟ್ ಮಾಡಿಬಿಟ್ಟು ಸಾಸ್ ಜೊತೆನೂ ತಿನ್ಬೋದು. ಇಲ್ಲಾಂದರೆ ಇದಕ್ಕೊಂಚೂರು ಒಗ್ಗರಣೆ ಹಾಕೊಂಡ್ರೆ ಇನ್ನೂ ಟೇಸ್ಟ್ ಜಾಸ್ತಿ ಇರ್ತದೆ ರೀ. ನಾನು ಒಂದನ್ನು ಮಾತ್ರ ನಾನು ನಿಮ್ಗೆ ಏನು ಮಾಡ್ತೀನಿ, ಒಗ್ಗರಣೆಯನ್ನು ಹಾಕಿಬಿಟ್ಟು ತೋರಿಸ್ತೀನಿ. ಒಗ್ಗರಣೆಗೂ ಆಲ್ರೆಡಿ ಪ್ಯಾನನ್ನು ಕಲೆಗೆ ಒಗ್ಗರಣೆ ಹಾಕೋದ್ರಿಂದ ಏನಾಗ್ತದೆ, ಸ್ವಲ್ಪ ಹೊರಗಿನ ಲೇಯರ್ ಕ್ರಿಸ್ಪಿಯಾಗಿ ಇನ್ನೂ ಟೇಸ್ಟ್ ಚೆನ್ನಾಗಿ ಆಗ್ತದೆ ರೀ. ಒಗ್ಗರಣೆಗೆ ಒಂದು ಅರ್ಧ ಸ್ಪೂನಾಗಷ್ಟೇ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ನೋಡಿ, ಅತಿ ಕಡಿಮೆ ಎಣ್ಣೆ ಬಳಸಿ ಹೆಲ್ದಿಯಾಗಿರುವಂಥ ರೆಸಿಪಿ ರೀ. ಈವನ್ ಶುಗರು ಅಥವಾ ಡಯಾಬಿಟಿಸ್ ಪೇಷಂಟ್ಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಒಂದೇ ಥರದ್ದಿಲ್ಲಂದ್ರೆ Breakfast ತಿಂದು ಬೋರ್ ಆಗಿತ್ತಂದ್ರೂ ನೀವು ಈ ರೀತಿ ಮಾಡ್ಬೋದು. ನೋಡಿ, ಸ್ವಲ್ಪ ಎಣ್ಣೆಗೆ ಸಾಸಿವೆ, ಬಿಳಿ ಎಳ್ಳು, ಕರಿಬೇವು ಸೊಪ್ಪನ್ನು ಹಾಕಿದ್ದೀನಿ. ಹಾಕಿಬಿಟ್ಟು ನೋಡಿ ಈಗ ಇವನ್ನ ಹಾಕೊಂಡ್ರೆ ನೋಡಿ ಈ ರೀತಿ ಮೀಡಿಯಮ್ ಫ್ಲೇಮ್ದಲ್ಲಿಟ್ಟನೆ ಆ ಒಗ್ಗರಣೆ ಜೊತೆ ಫ್ರೈ ಮಾಡ್ರೆ ಏನಾಗ್ತದೆ ರೀ, ಹೊರಗಡೆ ಲೇಯರ್ ಕ್ರಿಸ್ಪಿ ಆಗ್ತೈತವ ನೋಡಿ. ಇಲ್ಲ ಜಾಸ್ತಿನೇ ಕ್ರಿಸ್ಪಿ ಬೇಕು ನಿಮಗೆ ಅಂತಂದ್ರೆ ನೀವಿಲ್ಲಿ ಒಂದು ಸ್ಪೂನ್ ಆಗಷ್ಟೇ ಅಕ್ಕಿ ಹಿಟ್ಟನ್ನು ಆದ್ರೂ ಹಾಕೋಬೋದು ರೀ ಅವಾಗ. ನೋಡಿ ಎಷ್ಟು ಚೆನ್ನಾಗಿ ಬಂದವ ನೋಡಿ, ಟೇಸ್ಟಿನೂ ಅದ, ಹೆಲ್ದಿನೂ ಅದ. ಇದನ್ನು ಮೆಂತ್ಯ ಸೊಪ್ಪು ಚಳಿಗಾಲದಲ್ಲಿ ಅಂತೂ ತುಂಬಾ ಚೆನ್ನಾಗಿ ಬರ್ತದೆ. ಇದನ್ನು ವಿಂಟರ್ ಸ್ಪೆಷಲ್ ರೆಸಿಪಿ ಅಂತಲೂ ನೀವು ಕರಿಬೋದು. ನೋಡಿ, ಇವಕ್ಕೆ ಏನೂ ಬೇಡ, ಬಿಸಿ ಬಿಸಿ ನೋಡಿ. ನಾನು ಗ್ಯಾಸನ್ನು ಆಫ್ ಮಾಡಿದ್ದೀನಿ. ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ. ನೋಡಿ, ನಾನಂತೂ ಇದನ್ನು ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ಮೆಂತ್ಯ ಸೊಪ್ಪಿನ ವಡಿ ಅಂತಲೇ ಕರಿತೀನಿ ರೀ. ತುಂಬಾ ಟೇಸ್ಟಿನೂ ಅದ, ಹೆಲ್ದಿನೂ ಅದ. ಒಂದೇ ಥರದ Breakfast ತಿಂದು ಬೋರ್ ಆಗಿತ್ತಂದ್ರೆ ಈ ರೆಸಿಪಿಯನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಅಥವಾ ಈ ರೀತಿ ಮಾಡಿ ಮಕ್ಕಳಿಗೆ ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿ ಕೊಡ್ಬೋದು. ಈ ಮೆಂತ್ಯ ಸೊಪ್ಪಿನ ವಡಿ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ಅಂತ ತಿಳಿಸ್ರಿ. ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.